ಈಗಲೇ ಕೆ ಆರ್ ಎಸ್ ಪಕ್ಷ ಬಂದ ಒಂದು ತಿಂಗಳ ಒಳಗಡೆನೆ ಇವತ್ತು ತಾಲೂಕ್ ಆಫೀಸ್ ಬದಲಾಗಿದೆಯಾ ಬದಲಾಗಿಲ್ವಾ?
ತಾಲೂಕ್ ಆಫೀಸಲ್ಲಿ ನಾವು ಬಂದು
ತಾಜುದ್ದೀನ್, ತಾಲೂಕ್ ಆಫೀಸು ಬದಲಾಗಿದೆಯಾ ಬದಲಾಗಿಲ್ವಾ? ಹೋಗಿದ್ದೀರಾ ಇಲ್ವಾ ಯಾರಾದ್ರು?
ಹೋಗಿಲ್ಲ, ಹೋಗಿದ್ದೀರಾ ಹೋಗಿಲ್ವಾ? ನಾವು ಪ್ರತಿ ಬುಧವಾರ ತಾಲೂಕ್ ಕಚೇರಿಯಲ್ಲಿ ನಿಂತ್ಕೋತೀವಿ. ತಾಲೂಕ್ ಕಚೇರಿಯಲ್ಲಿ ನಿಂತ್ಕೊಂಡು ಅಲ್ಲಿರುವಂತ ಅವ್ಯವಸ್ಥೆಯನ್ನ ಪ್ರಶ್ನೆ ಮಾಡ್ತಾ ಇದ್ದೀವಿ. ಅಲ್ಲಿ ಈಗ ಅಧಿಕಾರಿಗಳು ಲಂಚ ತಗೊಳ್ಳದೆ ಕೆಲಸ ಮಾಡ್ತಾ ಇದ್ದಾರೆ.
ಈಗ ಏನ್ ಬದಲಾವಣೆ ಆಗ್ಬಿಟ್ಟಿದೆ ಸರ್?
ನಿಮ್ ಗ್ರಾಮ ಪಂಚಾಯತಿ ಯಾವ್ದು? ಕೋಣನ್ಕೇರಿ. ಕೋಣನ್ಕೇರಿ ಗ್ರಾಮ ಪಂಚಾಯತಿನ ನಿಮ್ದು? ಕೋಣನ್ಕೇರಿ ಗ್ರಾಮ ಪಂಚಾಯತಿಲಿ ನೀವು ಅರ್ಜಿ ಕೊಟ್ಟಾಗ ಲಂಚ ತಗೊಳ್ತಾ ಇದ್ದಾರಾ? ತಗೊಳ್ತಾ ಇದ್ದಾರಾ ಇಲ್ವಾ? ತಗೊಳ್ತಾ ಇದ್ದಾರೆ. ಜೋರಾಗಿ ಹೇಳಿ, ತಗೊಳ್ತಾ ಇದ್ದಾರಾ? ಅದನ್ನ ನಿಲ್ಲಿಸ್ಬೇಕಾ? ನಿಲ್ಲಿಸ್ಬೇಕಾ ನಿಲ್ಲಿಸ್ಬಾರ್ದ? ನಿಲ್ಲಿಸ್ಬೇಕಾ? ನೀವು ಹೋಗ್ಬಿಟ್ಟು ಪಿ ಡಿ ಓಗೆ ನಾನು ಕೆ ಆರ್ ಎಸ್ ಪಕ್ಷದವನು ಅಂತ ನಮ್ ನಂಬರ್ ತಗೊಂಡು ಪಿ ಡಿ ಓಗೆ ಫೋನ್ ಮಾಡ್ಕೊಡಿ. ಅವನು ನಿಮ್ಮ ಲಂಚ ಕೇಳ್ತಾನೋ ಇಲ್ವಾ ನೋಡಿ. ಏನ್ ಮಾಡ್ಬೇಕು ನೀವು?
ನಾವು ಕೆ ಆರ್ ಎಸ್ ಪಕ್ಷದವರು ಅಂತ ಹೇಳ್ಬೇಕಷ್ಟೇ, ಅಥವಾ ಕೆ ಆರ್ ಎಸ್ ಪಕ್ಷದವ್ರಿಗೆ ಹೇಳ್ತೀವಿ ಅನ್ಬೇಕು.
ನೀವೇನಂತ ಹೇಳ್ಬೇಕು?
ಎರಡೇ ಎರಡರಲ್ಲಿ ಯಾವ್ದಾದ್ರು ಒಂದ್ ಮಾಡಿ.
ಕೆ ಆರ್ ಎಸ್ ಪಕ್ಷ ಅಂತ ಹೇಳ್ಬೇಕು. ಹೇಳ್ಬಿಟ್ಟು ಪಿ ಡಿ ಒ ಫೋನ್ ಮಾಡಿ, ನಮ್ ನಂಬರ್ ಇರುತ್ತೆ, ರಘುಪತಿ ಅವ್ರದ್ದು, ನಮ್ದು, ಮತ್ತೊಬ್ರದ್ದು, ನಮ್ ನಂಬರ್ ಇಟ್ಕೊಳ್ಳಿ.
ಅದು ಬೇಕಾಗಿಲ್ಲ.
ನಮ್ ನಂಬರ್ ಇಟ್ಕೊಂಡು ಯಾರಿಗೆ ಕೊಡ್ಬೇಕು ನೀವು?
ಎಲ್ಲಿ ಹ್ಯಾಂಡ್ ಬಿಲ್ ಸ್ವಾಮಿ?
ಹಾ
ಹ್ಯಾಂಡ್ ಬಿಲ್ ಕೊಡಿ, ಅದರಲ್ಲಿದೆ ನೋಡಿ ಹ್ಯಾಂಡ್ ಬಿಲ್
ಅವರೆಲ್ರಿಗೂ ಹ್ಯಾಂಡ್ ಬಿಲ್ ಇಟ್ಕೊಳಕ್ ಹೇಳಿ.
ಹಾ ಅದ್ರಲ್ಲಿ
ಹ್ಯಾಂಡ್ ಬಿಲ್
ಅವನ ಏನು ಮಾಡ್ಬೇಡಿ ನೀವು.
ನಂಬರ್ ಇದೆ.
ಆ ಗ್ರಾಮ ಪಂಚಾಯತಿಗೋ ಎಲ್ಲೋ ಹೋಗ್ಬಿಟ್ಟು ಅವನು ಅವನ ಹತ್ರ ಅವನಿಗೇನಾದ್ರೂ ಅರ್ಜಿ ಕೊಡೋದಕ್ಕೆ ಮೊದಲು ಟೇಬಲ್ ಇದನ್ನ ಹಿಂಗೆ ಇಟ್ಕೊಂಡಿರಿ, ಸರ ನಮ್ದೊಂದು ಅರ್ಜಿ ಐತ್ರಿ ನೋಡ್ರಿ ಅಂದ್ಬಿಟ್ಟು ಅರ್ಜಿ ಜೊತೆಗೆ ಇದನ್ನ ತೆಗೆದ್ಬಿಟ್ಟು ಸುಮ್ಮನೆ ಹಿಂಗೆ ಓಪನ್ ಮಾಡ್ರಿ ಅಷ್ಟೇ.
ಕೊಡಿ, ಅಧ್ಯಕ್ಷ ಕೊಡಿ.
ಇದನ್ನ ನೋಡ್ಬಿಟ್ಟು ಮತ್ತೆ ಇದನ್ನ ಟೇಬಲ್ ಒಳಗಡೆ ಇಟ್ಕೊಳ್ಳಿ. ಅವ್ನ ಲಂಚ ಕೇಳ್ತಾನೇನೋ ನೋಡ್ರ.
ಹಾ ಕೇಳಲ್ಲ. ಹಾ ಹಾಗಾಗಿ ನಾನು ಹೇಳ್ತಾ ಇರೋದು ನಿಮಗೆ ಕೇಳಿಸ್ತಾ ಇದೆ ಸ್ಪಷ್ಟವಾಗಿ ಅನ್ಸುತ್ತೆ. ನೀವು ಐನೂರು ರೂಪಾಯಿ ಸಾವಿರ ರೂಪಾಯಿ ನಿಮ್ ಮತ ಚಲ ಏನು ಮತವನ್ನ ಮಾರ್ಕೊಳ್ತೀರೋ, ನಿಮಗೆ ಒಳ್ಳೆ ಸೌಲಭ್ಯವನ್ನ ಮಾಡ್ಕೊಡ್ತೀವಿ ಅಂತ ಹೇಳುವಂತ ರವಿ ಕೃಷ್ಣಾರೆಡ್ಡಿ ಅವರಿಗೆ ಮತ ಚಲಾಯಿಸ್ತೀರೋ?
ಆಗಿದ್ದಾರೆ, ಎಷ್ಟೋ ಜನ ಹಂಗೆ ಮಾಡಿದ್ದಾರೆ. ಸುಮ್ಮನೆ ಹೋಗಿ ಹ್ಯಾಂಡ್ ಬಿಲ್ ಕೈಲಿ ಇಟ್ಕೊಂಡು ಮತ ಹೊಡ್ಕೊಂಡ್ಬಿಟ್ಟಿದ್ದಾರೆ.
ಹೇಳಿ ಜೋರಾಗೆ, ಹಿಂದಿಲ್ಲ ಉರ್ದುಲ್ಲ ಯಾವ್ದ್ರಲ್ಲಾದ್ರೂ ಹೇಳಿ, ಕನ್ನಡದಲ್ಲೇ ಹೇಳಿ, ಯಾರಿಗೆ ಮತ ಚಲಾಯಿಸ್ತೀರಾ ಈಗ? ಕೆ ಆರ್ ಎಸ್ ಪಕ್ಷಕ್ಕೆ ನೀವು ದಯವಿಟ್ಟು ಮತ ಚಲಾಯಿಸಿದ್ರೆ ನಿಮ್ಮ ಸರ್ಕಾರಿ ಕಚೇರಿಗಳಲ್ಲಿ ನಿಮಗೆ ನ್ಯಾಯಯುತವಾಗಿ ಆಗ್ಬೇಕಾದಂತ ಕೆಲಸವನ್ನ ನಾವು ಮಾಡ್ಕೊಡ್ತೀವಿ. ಇವತ್ತು ಏನು ತಾಜುದ್ದೀನ್ ಅವ್ರು ಹೇಳಿದ್ರು, ಒಂಬತ್ತು ಜನರ ಕುಟುಂಬ ಬರೀ ಎರಡು ಎಕರೆ ಜಮೀನಲ್ಲಿ ಬದುಕೋದಿಕ್ ಸಾಧ್ಯ ಇದೆಯಾ? ಇಲ್ಲ. ಅವ್ರ ಮಕ್ಕಳು ಓದೋದಿಕ್ಕೆ ಒಳ್ಳೆ ಶಾಲೆಗಳ ವ್ಯವಸ್ಥೆ ಇರ್ಬೇಕು, ಅವ್ರಿಗೆ ಏನಾದ್ರೂ ತೊಂದರೆ ಆದ್ರೆ ಆಸ್ಪತ್ರೆ ಇರ್ಬೇಕು. ಆ ಏನ್ ಬನ್ನಿ ಬನ್ನಿ ಅಣ್ಣ,
ಹೇಳ್ತಾ ಇದಾರಲ್ಲ
ಬನ್ನಿ ಬನ್ನಿ ಬನ್ನಿ. ಹಾಗಾಗಿ ನಿಮಗೆ ಮೋಸ ಮಾಡೋರ್ಗೆ ಆಗ್ಬಾರ್ದು.
ಮಂಜುನಾಥ್
ಮಾತಾಡಿ, ಬನ್ನಿ
ಸ್ವಾಮಿ, ಇಲ್ಲಿ ಮಂಜುನಾಥ್ ಮಾಧ್ಯಮದಲ್ಲಿದ್ದಾರೆ. ಇವರೆಲ್ಲ ಇವರು ಗ್ರಾಮ ಪಂಚಾಯತಿ ಸದಸ್ಯರು ಬಂದಿದ್ದಾರೆ. ಅಣ್ಣ ಸ್ವಲ್ಪ ಪರಿಚಯ ಮಾಡ್ಕೊಡ್ರಪ್ಪ, ನಿಮ್ಮವರ ಯಾರಾದ್ರು ದೊಡ್ಡವರು, ಹಿಂದಿನ ಗ್ರಾಮ ಪಂಚಾಯತಿ ಸದಸ್ಯರು ಯಾರು ಬಂದಿದ್ದಾರೆ ಕರೀರಿ, ಬನ್ನಿ ಪರಿಚಯ ಮಾಡ್ಸಿ, ನಮಗೂ ಗೊತ್ತಾಗಬೇಕಲ್ವಾ.
ಬನ್ನಿ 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 ಬನ್ನಿ, ಎಲ್ಲ ಒಳಗಡೆ ಬನ್ನಿ, ಕುತ್ಕೊಳ್ಳಿ, ಬನ್ನಿ ಬನ್ನಿ ಕುತ್ಕೊಳ್ಳಿ ಕುತ್ಕೊಳ್ಳಿ. ಹಾ.
ಇಷ್ಟು.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಭ್ರಷ್ಟರೇ,
ಜೈ. ಜಯವಾಗಲಿ. ಪವಿತ್ರ ರಾಜಕಾರಣ ಬಿಟ್ಟು ತೊಲಗಿ, ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ.
ನಾಡ ಪ್ರೇಮಿಗಳೇ, ನಾಡ ಪ್ರೇಮಿಗಳು ಅಂದ್ರೆ ಯಾರು? ನಾಡ ಪ್ರೇಮಿಗಳು ಅಂದ್ರೆ ಯಾರು? ನೀವ್ ಯಾರಿಗಾನ ಮೋಸ ಮಾಡಿದ್ದೀರಣ? ನೀವ್ ಯಾರನ್ನ ಮಾಡಿದೀರಾ?
ಮಾಡ್ಕೊಡಿ,
ನೀವ್ ಯಾರನ್ನ ಮಾಡಿದೀರಾ? ನಾವು ಇಲ್ಲಿ ನಿಂತಿರುವಂತವ್ರು, ಇಲ್ಲಿ ಇಲ್ಲಿ ನಿಂತಿರುವಂತವ್ರು ಯಾರಿಗಾದ್ರೂ ಅನ್ಯಾಯ ಮಾಡಿದೀವಾ?
ನಮ್ಗೇನ್ ಎಲ್ಲಾದ್ರೂ ನಡೀತಿ, ಇದು ಕೂತಿದೀವಲ್ಲ
ಇಲ್ಲ.
ಯಾರಿಗಾದ್ರೂ ಮೋಸ ಮಾಡಿದೀವಾ?
ಬೊಮ್ಮಾಯಿಗೆ ಕಾಲ್ ನೋವು, ಮೈಕೈ ನೋವು, ಇನ್ನೊಂದು ನೋವು ಅವ್ರಂತ ಸೇರ್ಬೇಕು.
ಯಾರಾದ್ರೂ ಭ್ರಷ್ಟಾಚಾರ ಮಾಡಿದೀವಾ?
ನಮ್ಗೇನ್ರಪ್ಪ ಅದು ಗೊತ್ಕೊಂಡು ಹೋಗ್ಬೇಕು ಜನ.
ಮಾಡಿದೀವಾ? ಹೇಳ್ರಪ್ಪ. ಹಾ, ಅದೇ ಮಾತಾಡೋಣ. ನಾನು ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ. ನಾವು ಇಲ್ಲಿ ನಿಂತಿರೋ ಅಂತ ಜನ ಯಾರಿಗಾದ್ರೂ ಮೋಸ, ವಂಚನೆ, ಅನ್ಯಾಯ ಮಾಡಿದೀವಾ? ಇಲ್ಲ. ನಮಗೆ ಯಾರಿಗಾದ್ರೂ ಮೋಸ, ವಂಚನೆ ಮಾಡಿದ್ರೆ ನಾವು ಸುಮ್ನೆ ಇರ್ಬೇಕಾ? ನಾವು ನಮಗ್ ಮೋಸ ವಂಚನೆ ಮಾಡಿದ್ರೆ ಸುಮ್ನೆ ಇರ್ಬೇಕಾ?
ಈಗ ಅದಕ್ಕೆ ನೀವು ಪ್ರತಿ ಗುರುವಾರ ನಮ್ಮ ಪಕ್ಷದವರು ಅಲ್ಲಿ ತಾಲೂಕು ಆಫೀಸ್ ಹತ್ರ ಇರ್ತಾರೆ.
ಇಲ್ಲ. ಹಾಗಾಗಿ ನೀವು
ನಿಮ್ಗೆ ಬೇರೆ ಟೈಮಲ್ಲಿ ಬೇಕು ಅಂದ್ರೆ ಬೇರೆ ಆಫೀಸಿಗೆ ಬಂದು ಕರ್ಕೊಂಡು ಹೋಗಿ ನಮ್ಮ ಯಾರನ್ನಾದ್ರೂ ಅಲ್ಲಿ. ಆದ್ರೆ ಬುಧವಾರ ನೀವು ಅಲ್ಲಿ ಇದಕ್ಕೆ ಹೋದ್ರೆ ತಾಲೂಕು ಆಫೀಸ್ ಹತ್ರ ಬೆಳಗ್ಗೆ ಹತ್ತುವರೆಯಿಂದ ಒಂದೂವರೆ ಮಠ ನಮ್ಮ ಸೈನಿಕರು, ನೀವೇ ಸೈನಿಕರು, ನಮ್ಮ ಅಂದ್ರೆ ನಾವೇ K R S party T shirt ಹಾಕೊಂಡ್ರೆ ಪ್ರತಿಯೊಬ್ಬನು ಸೈನಿಕನೇ. ಅಲ್ಲಿ ಹೋಗಿ ಮೊನ್ನೆ ತಾನೇ ನಾನಿದ್ದೆ ತಾಲೂಕು ಆಫೀಸ್ ಹತ್ರ ಹೋಗಿದ್ದೆ, ಯಾರೊಬ್ರು ಸಾರ್ ರೇಷನ್ ಕಾರ್ಡ್ದು ಇದು ಎಲ್ಲಿ ಅಂತ ಒಬ್ಬ ಅಮ್ಮ ನನ್ನ ನೋಡಿ ಅಲ್ಲಿ ಆಯಾ, ಏ ಬನ್ನಿ ಬನ್ನಿ ನಾನು ಕರ್ಕೊಂಡು ಹೋಗ್ತೀನಿ ಬನ್ನಿ ಅಂತ ಸರ್ಕಾರಿ ಅವರು ಡಿ ಗ್ರೂಪ್ ನೌಕರರು ಕರ್ಕೊಂಡು ಫುಡ್ ಸಿಸ್ಟಮ್ ಹತ್ರ ಹೋದ್ರಪ್ಪ. ಅಲ್ಲಿ ಹೋದ್ರೆ ಅವ್ರು ಹೇಳ್ತಾರೆ ಏನ್ ಸಮಸ್ಯೆ, ಅರ್ಜಿ ಆಗಿದ್ಯೋ ಆಗಿಲ್ವೋ ಅಂತ. ಇವಾಗ ಇಷ್ಟೇ ಏನದು ಆಗ್ಲಿಲ್ಲಪ್ಪ, ಕರಪತ್ರ ಇದನ್ನ ಜೇಬಲ್ಲಿ ಇಟ್ಕೊಂಡು ತೋರಿಸ್ಕೊಂಡು ಹೋದ್ರೆ ಸಾಕು, ಕೆಲಸ ಆಗುತ್ತೆ. ನಿಮ್ಗೆ ರೇಷನ್ ಕಾರ್ಡ್ ಅಪ್ಲೈ ಮಾಡಿದ್ರೆ ಯಾಕೆ ಇಲ್ಲಿ ತನಕ ಕೊಟ್ಟಿಲ್ಲ ಅಂತ ಹೇಳ್ತಾರೆ ಅವ್ರು. ಲಂಚ ಕೇಳೋದಿಲ್ಲ, ಸುಳ್ಳು ಹೇಳೋದಿಲ್ಲ. ಇವರು ಕಾರ್ಡ್ ಇದೆ, ನಾನೇನಾದ್ರು ಹೇಳಿದ್ರೆ ಅವ್ರ ಹತ್ರ ಹೋಗಿ ಹೇಳ್ತಾರೆ ಅಂತ. ಇವ್ರದ್ದೇನೋ ರೇಷನ್ ಕಾರ್ಡ್ ಸಮಸ್ಯೆ ಇದೆ ಅಂತ ಕೇಳಿ
ಬನ್ನಿ, ಮಾಡೋಣ, ಸಮಸ್ಯೆ ಬಗೆಹರ್ಸೋಣ. ಇಲ್ಲ, ಎಲ್ಲಾರ ಸಮಸ್ಯೆ ಬಗೆಹರ್ಸೋಣ. ಓಕೆ, ಆಯ್ತು. ಒಂದ್ ಒಂದ್ ನಿಮಿಷ. ಈಗ ನಿಮ್ಮೂರ್ನ ಜನ ನಿಮ್ಮೂರ್ ಜನ ನಮ್ಮ ಹತ್ರ ಬಂದು ಈ ಕಾರ್ಯಕ್ರಮ ಮಾಡೋಣ ಬನ್ನಿ ಅಂತ ಕರೆದ್ರು.
ನಾವು ಕೊಡಲ್ಲ ಅಂತ ಹೇಳೋಣ, ಬೇರೆ ತಗೊಂಡ್ರೆ
ಈ ಕಾರ್ಯಕ್ರಮ ಮಾಡಿದ್ರೆ ನೀವೆಲ್ಲೋ ಬಹಳ ಜನ ಸೇರ್ಕೊಂಡಿದ್ದೀರ. ನಿಮ್ಮೂರ್ ಜನ ಪರಿಚಯ ಮಾಡ್ಕೊಳ್ಳೋಣ.
ಪ್ರಚೋದನೆ ಕೊಡೋದು ಬೇಡ. ನಾವು ಅದಕ್ಕೆ
ಹಾ, ಹೇಳಿ. ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಅಣ್ಣ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನೀವ್ ನೀವೇ ಮಾತಾಡ್ಬೇಡಿ, ನನ್ ಜೊತೆ ಮಾತಾಡಿ ಮಾತಾಡಿ ಪರಿಚಯ ಮಾಡ್ಕೊಳ್ಳಿ.
ನಿಮ್ಮಿಷ್ಟ.
ಪರ್ವ ಪರವಾಗಿಲ್ಲ, ಅದೇನು ಬೇಕಾಗಿಲ್ಲ, ನೀವು ಮಾತಾಡಿ ಮಾತಾಡಿ.
ಮಂಜುನಾಥ್ ನಿಮ್ ಪರವಾಗಿ, ನಿಮ್ಮೂರ್ನವ್ರ ಪರವಾಗಿ ಮಾತಾಡ್ರ.
ಹಾ, ಮಾತಾಡಿ, ನಿಮ್ಮ ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರೋದು ನಾನು. ಮಾತಾಡಿ.
ಹಲೋ, ನನ್ನ ಹೆಸರು ಮಂಜುನಾಥ್.
ಹಾ,
ಇಲ್ಲಿ ಜಗ್ಗನಕಟ್ಟಿ ಗ್ರಾಮದಲ್ಲಿ ಕೆ ಆರ್ ಎಸ್ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಎಲ್ಲಾ ಪಕ್ಷಗಳಿಗಿಂತನೂ ವಿಭಿನ್ನವಾದ ಪಕ್ಷ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸ್ವಲ್ಪ ಈ ಕಡೆ ಬನ್ನಿ.
ಯಾಕಂತಂದ್ರೆ ನಾವು ಕೆಲವೊಂದಿಷ್ಟು ಪಕ್ಷಗಳನ್ನ ನೋಡ್ತೀವಿ, ಕೆಲವೊಂದಿಷ್ಟು ಪಕ್ಷಗಳು ಗೆದ್ದಾದ ನಂತರ ಯಾರು ಕೂಡ ಎಲ್ಲಿ ಯಾವ ಕಾರ್ಯಕರ್ತರಿಗೆ ಏನಾಗುತ್ತೆ ಅಂತ ಗೊತ್ತಾಗಲ್ಲ, ಅವ್ರು ಅಲ್ಲೇ ಇದ್ರೆ ಅಲ್ಲೇ ಇದ್ದು ಬಿಡ್ತಾರೆ. ಬಟ್ ನಾನು ಕೆ ಆರ್ ಎಸ್ ನ ಫಾಲೋ ಮಾಡ್ದಾಗಿಂದನ ಒಬ್ಬ ಸಣ್ಣ ಸಾಮಾನ್ಯ ಕಾರ್ಯಕರ್ತನಿಗೆ ಏನಾದ್ರೂ ಕೂಡ ಆದ್ರೆ ಒಬ್ಬ ಪಕ್ಷದ ಅಧ್ಯಕ್ಷರು ಬಂದು ಅದ್ರ ಬಗೆಹರಿಸ್ತಾರ ಅಂತಂದ್ರೆ ಅದು ಕೆ ಆರ್ ಎಸ್ ಪಕ್ಷದ ರವಿಕೃಷ್ಣ ರೆಡ್ಡಿ ಸರ್ ಅಂತ ಹೇಳಕ್. ಇವತ್ತು ಅವ್ರ ಅನ್ಯಾಯಗಳು ನಾವು ಸುಮ್ಮನೆ ಆಗಿಲ್ಲ. ಯಾಕಂತಂದ್ರೆ ಎಲ್ಲಿ ಭ್ರಷ್ಟಾಚಾರ ಇರ್ತೈತಲ್ಲ ಅಲ್ಲಿ ಯಾವ್ದು ಕೆಲಸ ಆಗಲ್ಲ, ಎಲ್ಲಿ ಭ್ರಷ್ಟಾಚಾರ ಇರ್ತೈತಿ ಅಲ್ಲಿ ಯಾವ್ದು ಕೆಲಸ ಆಗಲ್ಲ. ಸೊ ಎಲ್ಲಿ ಪೆನ್ನು ವಿದ್ಯೆ ಇರ್ತೈತಿ ಅಲ್ಲಿ ಡೆಫಿನೆಟ್ಲಿ ಕೆಲಸ ಆಗ್ತೈತಿ. ಆ ಕೆಲಸವನ್ನ ರವಿ ಕೃಷ್ಣಾರೆಡ್ಡಿ ಸರ್ ಮಾಡ್ತಾರೆ. ಸೊ ಇವತ್ತು ನಮ್ ತ ಇವತ್ತು ನಾವು ಒಂದ್ ಹತ್ತು ಜನ ಒಂದ್ ಈ ಒಂದು ಕೆ ಆರ್ ಎಸ್ ಪಕ್ಷಕ್ಕೆ ಪಕ್ಷದ ಜೊತೆ ಇರ್ಬೋದು. ನಾಳೆ ನೂರ್ ಆಕೈತಿ, ನೂರಿಂದ ಸಾವಿರ ಆಕೈತಿ. ಒಂದಲ್ಲ ಒಂದಿನ ನಮ್ ಕೆ ಆರ್ ಎಸ್ ಪಕ್ಷ ಬಂದೇ ಬರ್ತದೆ ಅಂತ ಹೇಳಕ್ ಇಷ್ಟ.
ಇಲ್ಲ ಇಲ್ಲ ಇಲ್ಲ, ಒಂದಲ್ಲ ಒಂದಿನ ಅಲ್ಲ, ಯಾವತ್ತು ಕೊಡಿ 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 ಕೊಡಿ.
ಇವತ್ತೇನಾಗಿದೆ?
ಒಂದಲ್ಲ ಒಂದು ದಿನ ಯಾವ ಯಾವಾಗ ಬರೋದು?
ಈ ಸರಿನೇ
ಈಗಲೇ ಈಗಲೇ
ಯಾವಾಗ ಬರೋದು? ಈ ವರ್ಷನೇ, ಈಗ್ಲೇ, ಇವಾಗ್ಲೇ ನೀವು ಎಚ್ಚರ ತಪ್ಪಿದ್ರೆ ಒಂದಲ್ಲ ಒಂದಲ್ಲ.
ನಾಳೆ ನಾಳೆ ಬರೋದು ಹಿಂದೆ ಬರ್ಲಿ, ಹಿಂದೆ ಬರೋದು
ಹಾ, ಇವತ್ತೇ
ನಾಳೆ ಬರೋದು ಹಿಂದೆ ಬರ್ಲಿ, ಹಿಂದೆ ಬರೋದು.
ಹಿಂದೆ ಬರ್ಲಿ, ಹಿಂದೆ ಬರ್ಲಿ,
ಈಗ ಸ್ವಾತಂತ್ರ್ಯ ನಿಮ್ಗೆ ಸ್ವಾತಂತ್ರ್ಯ ನಿಮ್ಗೆ ನಾಳೆ ಬೇಕೋ ಈಗ ಬೇಕೋ
ಈಗ ಬೇಕು,
ಈಗಲೇ ಬೇಕು ನೋಡಿ.
ಹೇಳ್ರಣ? ಸ್ವಾತಂತ್ರ್ಯ ನಿಮಗೆ ನಾಳೆ ಬೇಕೋ ಇವತ್ತು ಬೇಕೋ?
ಆ
ಇವತ್ತಲ್ಲ, ಯಾವಾಗ
ಈಗ ಬೇಕು,
ಹಾಗಾಗಿ ಆ ಮಂಜಣ್ಣ ಹೇಳ್ತಾ ಇದಾರೆ, ಒಂದಲ್ಲ ಒಂದಿನ ಅಲ್ಲ, ಇವತ್ತೇ ಈಗ್ಲೇ ನಿಮ್ಮೂರಿಗೆ ಬಂದಿದೀವಿ.
ಬಂದಿದೆ?
ನಿಮ್ಮೂರ್ ಜನ ಎಲ್ಲ ಮತ ಹಾಕಿ ಗೆಲ್ಸಿದ್ರೆ ರವಿ ಕೃಷ್ಣಾರೆಡ್ಡಿ ಅವ್ರು ಏನಾಗ್ತಾರೆ? ಏನಾಗ್ತಾರೆ ಹೇಳ್ರಪ್ಪ?
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮುಖ್ಯಮಂತ್ರಿ
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮುಖ್ಯಮಂತ್ರಿ ಆಗ್ತಾರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಕ್ಷೇತ್ರದ ಎಂ ಎಲ್ ಎ ಆಗ್ತಾರೆ. ಹಾಗಾಗಿ ದಯವಿಟ್ಟು ಯಾವತ್ತೂ ಅಲ್ಲ, ಇವತ್ತೇ ಒಳ್ಳೇದಾಗದು ಯಾವತ್ತಾಗ್ಬೇಕು?
ಇವತ್ತೇ ಆಗ್ಬೇಕು.
ಇವತ್ತೇ, ಈ ಕ್ಷಣಕ್ಕೆ ಆಗ್ಬೇಕು ಒಳ್ಳೇದು. ಓಕೆ.
ಆ
ಅವರು ಬಹುಶಃ ಮಂಜುನಾಥ್ ಪೂರ್ತಿ ಅಧಿಕಾರಕ್ಕೆ ಬರುವ ಅನ್ಕೊಂಡು ಇವತ್ತೆಲ್ಲ ನಾಳೆ ಬರ್ತಾರೆ ಏನೋ ಅಂತ ಅರ್ಥದಲ್ಲಿ ಹೇಳಿರ್ಬೋದು.
ಹೌದು ಸರ್, ಹೌದು ಹೌದು, correct sir, sir correct support ಮಾಡಿದ್ರೆ.
ನೀವು ಇವತ್ತು ನೀವು ಈ ಸಲ ಅವ್ರನ್ನ ಎಮ್ ಎಲ್ ಎ ಮಾಡಿದ್ರೆ ಮುಂದಿನ ಸಲಕ್ಕೆ ನಾವೇ ಅಧಿಕಾರದಲ್ಲಿ ಇರ್ತೀವಿ.
ಎಸ್ ಎಸ್
ಇಡೀ ರಾಜ್ಯದ ಜನ ಕಾಯ್ತಾ ಇದ್ದಾರೆ. ಅದನ್ನ ಅಧಿಕಾರಕ್ಕೆ ಕರಗಿಸುವಂತ ಕೆಲಸವನ್ನ ಶಿಗ್ಗಾವಿ ಅವ್ರು ಮಾಡ್ಬೋದು. ಹೇಗೆ ಈಗ ಎಂ ಎಲ್ ಎ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರುವಂತ ಒಂದು ವಾತಾವರಣ ನಿರ್ಮಾಣ ಆಗ್ಬಿಡುತ್ತೆ.
ಆಗ್ಬಿಡುತ್ತೆ.
ಅದು ನಿಮ್ಮ ಮೇಲೆ ನಿಂತಿದೆ, ನಿಮ್ಮ ಮೇಲೆ ನಿಂತಿದೆ.
ಈ ಕೆ ಆರ್ ಎಸ್ ಪಕ್ಷದ ಕುರಿತು ಮಾತನಾಡೋಕ ಪಕ್ಷದ ಅಧ್ಯಕ್ಷರಾದಂತಹ ರವಿ ಕೃಷ್ಣಾರೆಡ್ಡಿ ಸರ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಮಾಡ್ಕೋಬೇಕು. ಅದೇ ರೀತಿ ರಾಜ್ಯ ಉಪಾಧ್ಯಕ್ಷ ಉಪಾಧ್ಯಕ್ಷರಾದಂತಹ ಲಿಂಗೇಗೌಡರು ಸರ್ ಅವರು ಕೂಡ ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ನೀವು ಮೂಲಕ ಮಾಡ್ಕೋಬೇಕು. ಸೊ ಅದೇ ರೀತಿ ಜ್ಞಾನ ಸಿಂಧು ಸ್ವಾಮಿ ರಾಜ್ಯ ಕಾರ್ಯದರ್ಶಿ ಅವರು ಕೂಡ ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ನೀವು ಸ್ವಾಗತ ಮಾಡಬೇಕು. ಸೊ ಅದೇ ರೀತಿ ನಮ್ಮೂರಿನ ಆ ನಮ್ಮೂರಿನ ಅಧ್ಯಕ್ಷರಾದಂತಹ ಮತ್ತು ಹಿಂದೂ ಸಮಾಜದ ಮುಖಂಡರಾದಂತಹ ಚನ್ನೀರ್ಗೌಡ ಪಾಟೀಲ್ ಅನ್ನೋರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಮಾಡಬೇಕು. ಸೊ ಅದೇ ರೀತಿ ಮತ್ತೋರ್ವ ಮುಖಂಡರಾದಂತಹ ಖತೀಬಣ್ಣ ಅವರು ಕೂಡ ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ನೀವು ಸ್ವಾಗತವನ್ನು ಮಾಡಬೇಕು. ಸೊ ಅದೇ ರೀತಿ ನಮ್ಮೂರಿನ ಗ್ರಾಮ ಪಂಚಾಯಿತಿ ಮೆಂಬರ್ ಆದಂತಹ ಇಸಾಕ್ ಅಹಮದ್ ಈರಲ್ಕಟ್ಟಿ ಅವರು ಕೂಡ ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಮಾಡಬೇಕು. ಅದೇ ರೀತಿ ನಮ್ಮ ಊರಿನ ಗಣ್ಯರು ಕೂಡ ಆಗಮಿಸಿದ್ದಾರೆ, ಅವರು ಕೂಡ ನೀವು ಸ್ವಾಗತವನ್ನು ಮಾಡ್ಕೋಬೇಕಂತ ಹೇಳ್ತಾ ಇದ್ದೀವಿ.
ಮತ್ತೊಂದು ಜಮಾ ಒಂದಷ್ಟು ಜಮಾತೆ ಕಮಿಟಿ ಯಾರು ಅವ್ರದ್ದು ಏನ್ ಕಮಿಟಿ ಅಂತಾರಲ್ಲ ನೀವು, ಅಂಜುಮನ್ ಕಮಿಟಿ ಅವರೆಲ್ಲ ಒಂದಷ್ಟು ಬಂದಿದ್ದಾರಾ?
ಹಾಗೆ ಅಂಜುಮನ್ ಕಮಿಟಿಯ ಸದಸ್ಯರು ಕೂಡ ಆಗಮಿಸಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಮಾಡ್ಕೋಬೇಕಂತ ಹೇಳ್ತಾ ಇದ್ದೀವಿ. ಮತ್ತು ಇದಕ್ಕೆಲ್ಲ ಇಷ್ಟು ಜನ ಕೆ ಆರ್ ಎಸ್ ಪಕ್ಷದಿಂದ ಎಲ್ಲರನ್ನ ಸೇರಿಸಿ ಅದರ ಒಂದು ಮುಂದಾಳತ್ವವನ್ನು ವಹಿಸಿರುವಂತಹ ಅಬ್ದುಲ್ ಅಣ್ಣ ಅವರಿಗೂ ಕೂಡ ಸ್ವಾಗತ. ಹಾಗೆ ಅದೇ ರೀತಿಯಾದಂತಹ
ಕೆ ಆರ್ ಎಸ್ ಪಕ್ಷದ ಜಕ್ಕನಕಟ್ಟಿಯ ವೀರ ಸೇನಾನಿ ಅಬ್ದುಲ್ ರವರಿಗೆ ಬಹಳ ಪ್ರೀತಿ ವಿಶ್ವಾಸದಿಂದ ನಮ್ಮನ್ನ ಹದಿನೈದು ದಿವಸದಿಂದನೇ ಕರೆದು ಇಲ್ಲಿ ಬಿರಿಯಾನಿ, ಅನ್ನ, ರಸಂ ಎಲ್ಲ ಕೊಟ್ಟು ನಮ್ಗೆ ತುಂಬಾ ಅವತ್ತು ಪ್ರೀತಿಯಿಂದ ಅವರು ಮತ್ತು ಇವರೆಲ್ಲ ಸಂಗಡಿಗರು ಸನ್ಮಾನಿಸ ಸತ್ಕರಿಸಿದ್ರು.
ಜಯವಾಗಲಿ,
ಅವ್ರಿಗೆಲ್ರಿಗೂ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಧನ್ಯವಾದಗಳನ್ನ ತಿಳಿಸ್ತೀವಿ.
ಅದೇ ರೀತಿ ಇನ್ನೊಬ್ಬರು ಅಬ್ದುಲ್ ಕರೀಂ ಮಿಯಾನ್ ಅವರು ಕೂಡ ಕೆ ಆರ್ ಎಸ್ ಪಕ್ಷದ ವೀರ ಸೇನಾನಿ ಆಗಿದ್ದಾರೆ. ಅವರು ಕೂಡ ಎಲ್ಲ ರೀತಿ ನಾವು ಇಲ್ಲಿ ಬಂದ್ರು ಕೂಡ ಅವ್ರು ಸ್ವಲ್ಪ ಬಂದು ಎಲ್ಲ ಕಾರ್ಯಕ್ರಮ ಮಾಡ್ಕೊತಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಮಾಡ್ತೀವಿ. ಸೊ ಅದೇ ರೀತಿ ನಮ್ಮೂರಿನ ಎಲ್ಲ ಯುವಕರು ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ ಸುಸ್ವಾಗತ. ಸೊ ಈಗ ಈ ಪಕ್ಷದ ಕುರಿತು ಲಿಂಗೇಗೌಡ ಸರ್ ಅಂದ್ರೆ ಮಾತು ಮಾತಾಡ್ತಾರೆ.
ಇಲ್ಲ, ಅವ್ರು ಆಲೆ ಮಾತಾಡಿದ್ದಾರೆ.
ಮಾತಾಡಿದ ಈಗ ಅಧ್ಯಕ್ಷರ
ಇನ್ನೇನು ಮುಗಿತಾ ಬಂತು, ಇನ್ನೇನು ಎರಡು ಮೂರು ನಿಮಿಷ ಮಾತಾಡ್ಲೇಬೇಕಾದ್ರೆ ಮಾತಾಡು.
ಹಾ
ಹಾ, ಆಯ್ತು ಆಯ್ತು,
ಹಾ ನಮ್ಮ ಊರಿನ ವೀರ ಸೇನಾನಿ, ಕೆ ಆರ್ ಎಸ್ ವೀರ ಸೇನಾನಿ ಮತ್ತು ಹಾಗೂ ಊರಿನ ಮುಖಂಡರಿಂದ ನಮ್ಮ ರವಿ ಕೃಷ್ಣರೆಡ್ಡಿ ಸರ್ ಅವರಿಗೆ ಸನ್ಮಾನ ಮಾಡಬೇಕಂತ.
ಅಲ್ಲ, ಇಲ್ಲಿಗೆ ಹಾಕಿ, ಇಲ್ಲಿಗೆ ಹಾಕಿ, ಇಲ್ಲೇ ಹಾಕಿ, ಪರವಾಗಿಲ್ಲ, ಇಲ್ಲೇ ಹಾಕಿ, ಪರವಾಗಿಲ್ಲ.
ಎಲ್ಲ ಸ್ವಲ್ಪ ಹಿಂದೆನೇ ನಿಂತ್ಕೊಳ್ಳಿ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಇಲ್ಲ ಇಲ್ಲ, ಎಲ್ಲಾರು ಎಲ್ಲಾರು ಎದ್ದೇಳ್ಬೇಡಿ, ಇಲ್ಲ ಕುತ್ಕೊಳ್ಳಿ, ಎಲ್ಲಾರು ಎದ್ದೇಳ್ಬೇಡಿ, ಮುಗ್ದಿಲ್ಲ ಕಾರ್ಯಕ್ರಮ, ನಮ್ಮ ಅಧ್ಯಕ್ಷರು ಮಾತಾಡ್ತಾರೆ, ಎಲ್ಲಾರು ಎದ್ದೇಳ್ಬೇಡಿ.
ಜಯವಾಗಲಿ,
ಅಣ್ಣ ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಪ್ಲೀಸ್.
ಜಯವಾಗಲಿ,
ಬಾವಿ ಎಂ ಎಲ್ ಎ ರವಿ ಕೃಷ್ಣರೆಡ್ಡಿ ಅವರಿಗೆ, ಬಾವಿ ಎಂ ಎಲ್ ಎ ರವಿ ಕೃಷ್ಣರೆಡ್ಡಿ ಅವರಿಗೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ.
ಜಯವಾಗಲಿ, ಜಯವಾಗಲಿ, ಜಯವಾಗಲಿ.
ಅಬ್ದುಲ್ ಬಹಳ ಪ್ರೀತಿ ವಿಶ್ವಾಸದಿಂದ ಮಾಡಿದ್ರು.
ಬರೀ ಕೂತ್ಕೊಳ್ಳಿ, ಹತ್ತು ನಿಮಿಷ ಎಲ್ಲರೂ ಕೂತ್ಕೊಳ್ರಿ.
ಭ್ರಷ್ಟರೇ,
ಪವಿತ್ರ ರಾಜಕಾರಣ ಬಿಟ್ಟು ತೊಲಗಿ.
ನಾಡ ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆಆರ್ಎಸ್ ಪಾರ್ಟಿಗೆ, ಭಾರತ ಮಾತೆಗೆ.
ನಿರ್ಮಿಸೋಣ, ಜಯವಾಗಲಿ.
ಅದನ್ನ ಇಟ್ಬಿಟ್ಟು ಹಿಂದೇನಾದ್ರು ಒಂದಿಡಿ, ಅದು ವಾಲ್ಯೂಮ್ ನೋಡಿ. ಮೊಟ್ಟ ಮೊದಲಿಗೆ ಶಿಗ್ಗಾವಿ ತಾಲೂಕಿನ ಜಕ್ಕನಕಟ್ಟಿಯ ಎಲ್ಲ ಗ್ರಾಮಸ್ಥರಿಗೆ ಭಾರತ ದೇಶದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ನಮಗೂ ಹೇಳಿ ಶುಭಾಶಯಗಳು. ನಾವ್ ಯಾರಿಗಾದ್ರೂ ಶುಭಾಶಯಗಳು ಹೇಳಿದಾಗ ಏನಂತೀವಿ? ಆ ಇಂಗ್ಲಿಷಲ್ಲಿ ಏನು ಅಂತಾರೆ?
ನಿಮಗೂ
ಹ್ಯಾಪಿ ಬರ್ಡೇಗೆ ಸೇಮ್ ಟು you ಅನ್ನೋದಿಲ್ಲ. ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಅಂದ್ರೆ thank you, same to you. Happy new year ಅಂದ್ರೆ ಏನಪ್ಪಾ ಅಂತೀವಿ?
ಸೇಮ್
ಏನಂತೀವಿ? Thank you, same to you. ಹೊಸ ವರ್ಷದ ಶುಭಾಶಯಗಳು ಅಂದಾಗ ಏನಂತೀವಿ? ಧನ್ಯವಾದಗಳು, ನಿಮಗೂ ಹೊಸ ವರ್ಷದ ಶುಭಾಶಯಗಳು. ನಾನೀಗ ಮತ್ತೊಮ್ಮೆ ಜಕ್ಕನಕಟ್ಟಿಯ ನಮ್ಮೆಲ್ಲ ಬಂಧುಗಳಿಗೆ ಕೇಳ್ತಾ ಹೇಳ್ತಾ ಇದ್ದೀನಿ, ಜಕ್ಕನಕಟ್ಟಿಯ ಎಲ್ಲ ಗ್ರಾಮಸ್ಥರಿಗೆ, ಬಂಧುಗಳಿಗೆ ಭಾರತ ದೇಶದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು.
ನಮಗೂ.
ಏನಣ್ಣ? Thank you, thank you, ಧನ್ಯವಾದಗಳು, ಧನ್ಯವಾದ. ಇಷ್ಟು ಹೇಳಿ ಈಗಾಗಲೇ ನಮ್ಮ ಪಕ್ಷದ ಉಪಾಧ್ಯಕ್ಷರಾದ ಎಸ್ ಎಚ್ ಲಿಂಗೇಗೌಡರು ಸವಿಸ್ತಾರವಾಗಿ ಪಕ್ಷದ ವಿಚಾರಗಳನ್ನ, ಜನ ಯಾವ ರೀತಿ ಜಾಗೃತರಾಗಬೇಕು ಅನ್ನೋದನ್ನ ಹೇಳಿದ್ದಾರೆ. ನಮ್ಮ ಪಕ್ಷದ ರಾಜ್ಯ ಕಾರ್ಯದರ್ಶಿ ಜ್ಞಾನಸಿದ್ಧ ಸ್ವಾಮಿಯವರು ಒಂದಷ್ಟು ಜನರ ಜೊತೆ ಸಂವಾದ, ನಿಮ್ಮೆಲ್ಲರ ಒಂದು ಪ್ರಾತಿನಿಧಿಕ ಪ್ರತಿನಿಧಿಗಳಾಗಿ ಒಂದಷ್ಟು ಜನರ ಜೊತೆ ಸಂವಾದವನ್ನು ಮಾಡಿದ್ದಾರೆ. ಇದು ಈ ನೆಲ ಅಂತಿಂತ ನೆಲವಲ್ಲ, ನಿಮ್ಮ ಶಿಗ್ಗಾವಿ ಸವಣೂರಿನ ನೆಲ ಇವತ್ತು ಅಂತಿಂತ ನೆಲವಲ್ಲ. ಯಾವುದೋ ಒಂದು ಪೂರ್ವ ಜನ್ಮದ ಅಥವಾ ನಮ್ಮ ಪೂರ್ವಿಕರ ಒಂದು ತಪಸ್ಸಿನ ಫಲವಾಗಿ ಇವತ್ತು ಈ ನೆಲ ಫಲವತ್ತಾಗಿದೆ. ಬಾರ ಎಷ್ಟು ದೂರ ನಿಮಗೆ? ಬಾರ ಬಾರ ಎಷ್ಟು ದೂರ? ಏಳೆಂಟು ಹತ್ತು ಕಿಲೋಮೀಟರ್. ಶಿಶುನಾಳ ಎಷ್ಟು ದೂರಪ್ಪ? ಅದೊಂದು ಇಪ್ಪತ್ತೆರಡು ಇಪ್ಪತ್ಮೂರು ಕಿಲೋಮೀಟರ್. ಇಪ್ಪತ್ತೈದು ಆಗುತ್ತಾ? ಹಾ, ಇದೆಲ್ಲ ಸೇರಿದ್ದು ತಾನು ಶಿಗ್ಗಾವಿ. ಕನಕದಾಸರು ಹುಟ್ಟಿ ಬೆಳೆದ ನಾಡು, ಶರೀಫ್ ಅಜ್ಜ ಹುಟ್ಟಿ ಬೆಳೆದ ನಾಡು. ಈ ನೆಲದಲ್ಲಿ ಇವತ್ತು ಇಡೀ ಕರ್ನಾಟಕದ ರಾಜಕೀಯವನ್ನೇ ಬದಲಾಯಿಸುವಂತಹ ಒಂದು ಮಹಾ ಸಂಗ್ರಾಮ ನಡೆಯಲಿದೆ ಬರುವ ಚುನಾವಣೆಯಲ್ಲಿ. ಇವತ್ತು ಶಿಗ್ಗಾವಿ ಜನ, ಜಕ್ಕನಕಟ್ಟಿಯ ಜನ ಒಂದು ಒಳ್ಳೆಯ ತೀರ್ಮಾನವನ್ನ ಮಾಡಿದ್ರೆ ನಮ್ಮ ನಿಮ್ಮ ಭವಿಷ್ಯ ಅಷ್ಟೇ ಮಾತ್ರವಲ್ಲ, ಇಡೀ ರಾಜ್ಯದ, ಬಹುಶಃ ದೇಶದ ಭವಿಷ್ಯವು ಬದಲಾಗುವಂತಹ.